ಸ್ನೇಹಿತರೆ ನಮಸ್ಕಾರ. ಸೊ ಇವತ್ತು ನಾವು ಚಿತ್ರದುರ್ಗದ ಕಲ್ಲಿನ ಕೋಟೆ, ಇದಕ್ಕೆ ಚಿತ್ರದುರ್ಗ ಅಂತ ಯಾಕೆ ಬಂತು ಅಂತ ಹೇಳಿದ್ರೆ, ನೀವು ಇಲ್ಲಿನ ಪ್ರತಿಯೊಂದು ಕಲ್ಲನ್ನು ನೋಡ್ಬೋದು, ಚಿತ್ರ ವಿಚಿತ್ರವಾಗಿದೆ. ಕೆಲವು ಕಲ್ಲುಗಳು ಆನೆ ತರ ಕಾಣುತ್ತೆ, ಕೆಲವು ಕಲ್ಲು ನಿಮ್ಗೆ ಕಪ್ಪೆ ತರ ಕಾಣುತ್ತೆ, ಕೆಲವು ಕಲ್ಲು ಆಮೆ ತರ ಕಾಣುತ್ತೆ, ಕೆಲವು ಏನು ಮೊಲದ ತರ ಕಾಣುತ್ತೆ. ಈ ರೀತಿ ಇಲ್ಲಿರೋ ಕಲ್ಲು ಚಿತ್ರ ವಿಚಿತ್ರವಾಗಿರೋದ್ರಿಂದ ಇದನ್ನ ಚಿತ್ತಾರ ಕಲ್ಲು ದುರ್ಗ, ಚಿತ್ರದ ಕಲ್ಲು ದುರ್ಗ. ಸೊ ಹಾಗೆ ಮುಂದೆ ಅದೇ ಸಣ್ಣದಾಗಿ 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 ಚಿತ್ರದುರ್ಗ ಅಂತ ಹೆಸರು ಬಂತು. ಈ ಚಿತ್ರದುರ್ಗದ ಕೋಟೆ ಏನು ನೀವು ಈ ಕೋಟೆನ ನೀವು ಹಲವು ಬಾರಿ ನೋಡಿರ್ತೀರಾ. ಈ ಕೋಟೆ ಒಂದೇ ಬಾರಿ ಕಟ್ಟಿದ್ದಲ್ಲ, ಇಲ್ಲಿ ಹಲವು 10ರಿಂದ 14 ಜನ ಏನು ರಾಜರು ಆಳ್ವಿಕೆ ಮಾಡಿದ್ದಾರೆ. ಅವರು ಒಬ್ಬೊಬ್ಬ ರಾಜರು ಏನು ಮೊದಲನೇ ರಾಜರಿಂದ ಕೊನೆಯ ನಮ್ಮ ಮದಕರಿ ನಾಯಕರವರೆಗೆ ಎಲ್ಲ ರಾಜರು ಅವರದೇ ಆದ ಕೊಡುಗೆ ಕೊಟ್ಟು ಈ ಕೋಟೆ ಇಷ್ಟು ವಿಸ್ತಾರವಾಗಿ ಏನು ಬೆಳೆದಿದೆ. ಅದರಲ್ಲಿ ಪ್ರಮುಖವಾಗಿ ಕೊನೆಯ ಹಾಗೂ ಎಲ್ಲರಿಗೂ ಚಿರಪರಿಚಿತ ರಾಜರು ಅಂದ್ರೆ ಮದಕರಿ ನಾಯಕರು. ಅದಕ್ಕಿಂತ ಬಿಚ್ಚಣ್ಣ, ಭರಮನಾಯಕರು, ಹಾಗೆ ಇನ್ನೂ ಹಲವು ರಾಜರಿದ್ದಾರೆ. ಆದ್ರ ಇತಿಹಾಸ ನೀವು ಇತಿಹಾಸದ ಪುಸ್ತಕ ತಗೊಂಡ್ರೆ ಸಿಗುತ್ತೆ. ಈಗ ನಾನು ಇರೋ ಜಾಗ ಬಂದು ಒನಕೆ ಓಬವ್ವನ ಕಿಂಡಿ. ಇದು ಹಿಂಭಾಗ, ಕೋಟೆಯ ಹಿಂಭಾಗ. ಇಲ್ಲಿ ನೋಡ್ಬೋದು, ಇದು ಹಿಂಭಾಗದ ಮೊದಲ ಬಾಗಿಲು. ಈ ಹಿಂಭಾಗದ ಮೊದಲ ಬಾಗಿಲೇ ನಮ್ಮ ಚಿತ್ರದುರ್ಗದ ಮದಕರಿ ನಾಯಕರ ಸೋಲಿಗೆ ಕಾರಣ. ಏನ್ಗೂ ಸೋಲಿಗೆ ಕಾರಣ ಅಂತ ನೀವು ಕೇಳ್ಬೋದು. ಈ ಹೈದರಾಲಿ ಮೊದಲ ಎರಡು ಬಾರಿ, ಮೊದಲನೇ ಬಾರಿ ಮುಂದುಗಡೆಯಿಂದ ಅಂದ್ರೆ ಕೋಟೆ ಮುಂದುಗಡೆಯಿಂದ, ಎರಡನೇ ಬಾರಿ ಒನಕೆ ಓಬವ್ವನ ಕಿಂಡಿ ಆ ಹಿಂಭಾಗದಿಂದ ಅಟ್ಯಾಕ್ ಮಾಡ್ತಾನೆ. ಆ ಎರಡರಲ್ಲೂ ಅವನು ಸೋಲ್ ಕಾಣ್ತಾನೆ. ಆದ್ರೆ ಮೂರನೇ ಬಾರಿ ತನ್ನ ಕುತಂತ್ರ ಉಪಯೋಗಿಸಿ ಇಲ್ಲಿ ಯಾರು ಕಾವಲು ಕಾಯ್ತಿರ್ತಾರೆ ಸೈನಿಕರು, ಅವರಿಗೆ ಹಣ ಮತ್ತೆ ಇತರ ಆಮಿಷ ಒಡ್ಡಿ, ನೀವು ಇತಿಹಾಸ ತೆಗೆದು ನೋಡಿ, ನಮ್ಮ ದೇಶದ ಮೇಲೆ ಅನ್ಯರು ದಾಳಿ ಮಾಡಿರೋದು, ನಮ್ಮ ದೇಶ ಅನ್ಯರದ ವಶಕ್ಕೆ ಕಾರಣ ಆಗಿದ್ದು ನಮ್ಮವರ ಹಣ ವ್ಯಾಮೋಹವೇ, ಹಣದ ದಾಹವೇ ಕಾರಣ. ನಮ್ಮ ರಾಜರು ಯಾವುದೇ ಕಾರಣಕ್ಕೂ ಬಲಹೀನರಲ್ಲ. ನಮ್ಮ ವೀರ ಮದಕರಿ ನಾಯಕರು ಕೂಡ ಅಷ್ಟೇ, ಅವರು ಶಕ್ತಿವಂತರೇ. ಆದರೆ ಇಲ್ಲಿ ಯಾರು ಕಾಯ್ತಿರ್ತಾರೆ ಅವರು ಹಣದ ಆಸೆಗೆ ಆ ಬಾಗಿಲನ್ನ ತೆಗೆದು ಕುತಂತ್ರವಾಗಿ ನುಗ್ಗಿದಂತ ಹೈದರಾಲಿ ಸೈನ್ಯ ನಮ್ಮ ಆ ಮೂರನೇ ಯುದ್ಧದಲ್ಲಿ ನಮ್ಮ ಮದಕರಿ ನಾಯಕರು ಸೋತ್ರು ಅನ್ನೋದಕ್ಕಿಂತ ಕುತಂತ್ರಕ್ಕೆ ಬಲಿಯಾದ್ರು. ಆ ಮದಕರಿ ನಾಯಕರನ್ನ ಬಂಧಿಸಿ ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಹೋಗಿ ನಮಗೆ ಇತಿಹಾಸ ತಜ್ಞರು ತಿಳಿಸಿದ ಪ್ರಕಾರ ಅಲ್ಲಿಗೆ ತಗೋಗಿ ಅಲ್ಲಿ ಅಜ್ಞಾತ ಸ್ಥಳದಲ್ಲಿ ಬಂಧಿಸಿ ಅವರಿಗೆ ಆಹಾರದಲ್ಲಿ ಏನು ಇದನ್ನ ಕೊಟ್ಟು ಅವರನ್ನ ಏನು ಅವರು ಸತ್ರು ಅನ್ನೋ ಇತಿಹಾಸ ಹೇಳುತ್ತೆ. ಅದರಿಂದ ನಮ್ಮ ಮದಕರಿ ನಾಯಕರು ನಮ್ಮ ಅಭೇದ್ಯವಾದ ಏಳು ಸುತ್ತಿನ ಕೋಟೆ, ಅಭೇದ್ಯವಾದ ಕೋಟೆ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಯಾರು ಈ ಕೋಟೆನ ನೇರವಾಗಿ ನುಗ್ಗಿ ಗೆಲ್ಲೋ ಸಾಮರ್ಥ್ಯ ಯಾರಿಗೂ ಇರಲಿಲ್ಲ. ಅದಕ್ಕೆ ಇದನ್ನ ಅಭೇದ್ಯವಾದ ಕೋಟೆ ಅಂತ ಕರಿತೀವಿ. ಆದ್ರೆ ಇಲ್ಲಿ ಎಲ್ಲಿ ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ, ಮತ್ತೆ ನಾನು ಹಳೆ ಇತಿಹಾಸನೇ ಹೇಳೋ ಹಾಗೆ, ಸೊ ನಮ್ಮವರೇ ಮಾಡಿದ ಕುತಂತ್ರ. ಅಲ್ಲಿಗೆ ನಮ್ಮ ಯಾರು ಮದಕರಿ ನಾಯಕರು, ಅವರೇ ಕೊನೆ ನಾಯಕರು. ಅವರ ಇತಿಹಾಸ ಆದ್ಮೇಲೆ ಇಲ್ಲಿ ಹೈದರಾಲಿ ವಶಪಡಿಸ್ಕೊಳ್ತಾನೆ. ಅದಾದ ಒಂದ್ 2-3 ವರ್ಷದಲ್ಲಿ ಅವನು ತೀರ್ಕೊಂಡ ನಂತರ ಅವನ ಮಗ ಟಿಪ್ಪು ಅಧಿಕಾರಕ್ಕೆ ಬರ್ತಾನೆ. ಅಧಿಕಾರಕ್ಕೆ ಬಂದ ನಂತರ ಅವನು ಬೇರೆ ಅವರ ಏನು ಸಂಬಂಧಿಕರನ್ನ ಆಳ್ವಿಕೆ ನಡೆಸಿ ಅವನು ಇಲ್ಲಿಂದ ಕಪ್ಪ ಕಾಣಿಕೆಯನ್ನ ತಗೊಳ್ತಾನೆ. ಇದು ನೋಡಿ ನಮ್ಮ ಆಂಜನೇಯ, ಅಂದ್ರೆ ಈ ಕೋಟೆ ಏನಿದೆ, ಈ ಕೋಟೆಯ ಶಕ್ತಿ ದೇವತೆ ಅಂದ್ರೆ ಇವರು ಪೂಜನೀಯ ಆಂಜನೇಯ ಸ್ವಾಮಿ. ಇದು ಏನು ಕೋಟೆ ಬಗ್ಗೆ, ಮೀನ್ಸ್ ನಮ್ಮ ಮೂರನೇ ಯುದ್ಧದ ಬಗ್ಗೆ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ, ಮತ್ತೆ ಮುಂದೆ ಮುಂದುವರ್ಸೋಣ. ಎಲ್ರಿಗೂ ನಮಸ್ಕಾರ.